ನೀವು ಜವಾಬ್ದಾರಿ ಅಂತ ನಡ್ಕೊಳ್ಳಿ ಅಂತ ನಾವು ಕಟ್ ಮಾಡಿದೀವಿ ಹಣ ಅಂದ್ರೆ ಅದನ್ನ ಒಪ್ಕೊಳಕ್ ಯಾರು ಇಲ್ಲ.
ಅಲ್ಲ, ಬೇರೆ ಅಂದ್ರೆ ಯಾರು ಬೇರೆ ಹೇಳ್ತೀರ ಮೇಡಮ್?
ಸ್ವತಃ ಅಲ್ಲ, ಅರೆ ಯಾಕೆ ಯಾಕೆ ನಮ್ದೆ ಯಾಕೆ ಒಂದ್ ನಿಮಿಷ
ಅಮೆರಿಕದವ್ರು ಹೇಳ್ತಿದಾರೆ, ನಮ್ ದೇಶದವ್ರು ಹೇಳ್ತಿರೋದಲ್ವಾ? ಕೇಂದ್ರ ಸರ್ಕಾರ ಆಗ್ಲಿ
ನೀವು
ಯಾಕೆ ಕಟ್
ನಮ್ದಲ್ವಾ ಹಾಗಾದ್ರೆ?
ನಮ್ಗೆ ಕೇಳ್ತೀರಾ?
ನಮ್ದಲ್ವಾ
ಮಾಡ್ಬೇಕು ಹಣನ?
ನೀವು
ಒಂದ್ ನಿಮಿಷ ಒಂದ್ ನಿಮಿಷ ಯಾಕೆ ಫೆಡ್ರಲ್ ಸ್ಟ್ರಕ್ಚರ್ ಅಲ್ಲಿ ಒಂದ್ ನಿಮಿಷ ಫೆಡ್ರಲ್ ಸ್ಟ್ರಕ್ಚರ್ ಅಲ್ಲಿ ನಿಮ್ಮ ನಿಮ್ಮ ಮೈತ್ರಿ ಪಕ್ಷದ ಚಂದ್ರಬಾಬು ನಾಯ್ಡು ಅವರೇ ನಿಮ್ಮನ್ನ ತೆಗಳಿದ್ದೀರಿ ತೆಗಳಿದ್ದಾರೆ.
ಹಾಗಾದ್ರೆ? ಒಂದ್ ಫೆಡರಲ್ ಸ್ಟ್ರಕ್ಚರ್ ಅಲ್ಲಿ ನಾವ್ ಇಲ್ವಾ ಹಾಗಾದ್ರೆ? ಇವ್ ಬಾಯ್ ಬಿಟ್ರೆ ಭಾಷಣ ಮಾಡ್ತಾರೆ. ಅವ್ರಿಗೂ ಕೊಟ್ಟಿದೀವಿ, ಸಿಕ್ಸ್ಟಿ ಫೋರ್ಟಿ ಕೊಟ್ಟಿದೀವಿ.
ಅದಕ್ಕೆ ಅವರು ಅವ್ರು ಇದನ್ನ ಒಪ್ಕೊಂಡಿಲ್ಲ, ಅವ್ರು ಒಪ್ಕೊಂಡಿಲ್ಲ.
ಚರ್ಚೆ ಮಾಡ್ಲಿ, ನಾವ್ ನಮ್ ಸ್ಟ್ಯಾಂಡ್ ಹೇಳ್ತಿದೀವಿ madam.
ಚರ್ಚೆ ಮಾಡೋದಲ್ಲ ಸ್ವಾಮಿ, ಚರ್ಚೆ
I am
ಚರ್ಚೆ ಏನಕ್ರಿ
ಮಾಡ್ತಾ
telling what is
ಮಾಡ್ಬೇಕು?
ಆಗ್ಬೇಕು.
my stand. ಚರ್ಚೆ ಹೇಳಿ, ಚಂದ್ರಬಾಬು ನಾಯ್ಡು ಟೀಕೆ ಮಾಡ್ಲಿ.
ಮೈತ್ರಿ ಪಕ್ಷ, ಮೈತ್ರಿ ಒಂದ್ ನಿಮಿಷ, ಟಿ ಡಿ ಟಿ ಡಿ ಪಿ ನಿಮ್ಮ ಅಂಗಪಕ್ಷ, ಚರ್ಚೆ ಮಾಡಿ ಡಿಸಿಷನ್ ತಗೊಳ್ಬೇಕು.
ಹೌದು,
ಒಂದು ನಿಮಿಷ, ಈಗ ರಾಜ್ಯ ಸರ್ಕಾರಗಳಿಗೆ ಒಂದು ಒಂದು ಸಹಭಾಗಿತ್ವ ಇರಲಿ, ರಾಜ್ಯ ಸರ್ಕಾರಕ್ಕೆ ಜವಾಬ್ದಾರಿ ಇರಲಿ ಅನ್ನೋ ಕಾರಣಕ್ಕೆ ನಾವು ಕಟ್ ಮಾಡಿಬಿಟ್ಟಿದೀವಿ ಹಣ ಅನ್ನೋದು. ಇದು ಅತ್ಯಂತ ಒಂದು ಒಂದು ಬೇಜವಾಬ್ದಾರಿಯುತವಾದಂತಹ ಒಂದು ಅಸಂಬದ್ಧ
ಬೇಜವಾಬ್ದಾರಿ ಹೇಳಿಕೆ, ಅಸಂಬದ್ಧ ಹೇಳಿಕೆ,
ಈ ಹಿಂದೆ ಏನಿತ್ತು ಹಾಗಾದ್ರೆ?
ಹೇಳಿಕೆ. ಒಂದ್ ನಿಮಿಷ ಅಲ್ಲ,
ಕರ್ನಾಟಕಕ್ಕೆ ಮಾಡ್ತಕ್ಕಂಥ ಅವಮಾನ ಇದು.
ಇವಾಗ ಸಿಕ್ಕಿದ್ದು ಲೂಪ್ ಆಗ್ತಾ ಇತ್ತು,
ಆಮೇಲೆ ನೀವು ನೀವು ಅಲ್ಲ ಒಂದ್ ನಿಮಿಷ,
ಏಳು ಕೋಟಿ ಕನ್ನಡಿಗರಿಗೆ ಅವಮಾನ
ಅದನ್ನ
ಈಗ ಅಲ್ಲ
ಅವಮಾನ ನೀವು
ಹೇಳಲೇಬೇಕಲ್ವ ನಮ್ ಸ್ಟ್ಯಾಂಡ್ ಅನ್ನ?
ಬಹಳ ಸ್ಟೈಲ್ ಮಾಡ್ಕೊಂಡು ಹೇಳ್ತೀರಿ ನೂರ ಇದ್ದದ್ ನೂರ ಇಪ್ಪತ್ತೈದು ದಿನ ಮಾಡಿದೀವಿ ಅಂತ.
ಹೌದು.
ನಾಗೇಂದ್ರ ಪ್ರಸಾದ್ ಅವರೇ ತುಂಬಾ ಸ್ಟೈಲ್ ಆಗಿ ಹೇಳ್ಕೊಳ್ತಾರೆ ಇವರು, ನೂರಿದ್ದದ್ ನೂರ ಇಪ್ಪತ್ತೈದು ದಿನ ಮಾಡ್ಬಿಟ್ಟಿದೀವಿ, ಮೊದ್ಲಿಗೆ ನೂರು ದಿನ ಇತ್ತು ಅಂತ. ನೂರ ಇಪ್ಪತ್ತೈದು ದಿನ ಮಾಡ್ರ ಆ ಇಪ್ಪತ್ತೈದು ದಿನದ್ದು ರಾಜ್ಯ ಸರ್ಕಾರ ವೆಚ್ಚ ಮಾಡ್ಬೇಕು, ಇವ್ರೇನ್ ಕೊಡಂಗಿಲ್ಲ. ಮತ್ ಸ್ಟೈಲ್ ಭಾಷಣ ಬಿಗಿಯಕ್ ನೂರ ಇಪ್ಪತ್ತೈದು ದಿನ ಮಾಡಿದೀವಿ ಅಂತ. ಸೊ ರಾಜ್ಯದ ಬೊಕ್ಕಸಗಳಿಗೆ ಈಗ ಒಕ್ಕೂಟ ವ್ಯವಸ್ಥೆಯಲ್ಲಿ ನಮ್ಮಂತ ರಾಜ್ಯಗಳಿಗೆ ಬರ್ತಾ ಇರುವಂತಹ ಪಾಲೇ ಕಡಿಮೆ, ಪಾಲೇ ಕಡಿಮೆ. ಅದರಲ್ಲಿ ಮತ್ತೆ ನೀವು ನೀನ್ ನಾನು ನೂರ ಇಪ್ಪತ್ತೈದು ದಿನ ಹಾಕ್ಬಿಟ್ಟಿದ್ದೀನಿ, ಎಕ್ಸ್ಟ್ರಾ ಇರೋ ದಿನಗಳಿಗೆ ನೀವೇ ದುಡ್ಡು ಕೊಡಿ, ನಾನು ಬರೀ ಸಿಕ್ಸ್ಟಿ ಪರ್ಸೆಂಟ್ ಕೊಡ್ತೀನಿ, ನೀವು ಫಾರ್ಟಿ ಪರ್ಸೆಂಟ್ ಹಾಕಿ, ಈ ತರ ಬರೆ ಮೇಲೆ ಬರೆ ಹಾಕಾಕ್ಬೇಕು.
ರಾಜ್ಯಗಳಿಗೆ ಕನ್ಸೆಂಟ್ ರಾಜ್ಯಗಳಿಗೆ ಕನ್ಸೆಂಟ್ ತಗೊಂಡಿದ್ದಾರೆ ಕೇಳಿ.
ಕೇಳಿದ್ರೆ ಏ ತಡ್ರಿ ಸರ್, ಕೇಳಿದ್ರೆ ಇಲ್ಲ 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 ನಿಮ್ಗೆ ಶಿಸ್ತು ಬರ್ಲಿ ಅಂತ ಹೇಳಿದೀವಿ, ಶಿಸ್ತು ಕಲ್ಸಕ್ಕೆ ಇವರೇ ಬೇಕಾ ನಮ್ಗೆ?
ಮೇಡಮ್, ದಯಮಾಡಿ ಒಂದೆರಡು ನಿಮಿಷಗಳ ಕಾಲ ಅವಕಾಶ ಕೊಡಿ ಅಂತೇಳಿ ಮೊದಲನೇ ನಿಮ್ಮನ್ನೇ ಕೇಳ್ತಾ ಇದ್ದೀನಿ. ತಾವೊಂದು ಮಾತು ಹೇಳಿದ್ರಿ, ಜಾತಿಪಿತ ಮಹಾತ್ಮ ಗಾಂಧಿ ಬಗ್ಗೆ ಯಾರಿಗೇನು ಹೇಳ್ಕೊಡ್ಬೇಕಾದ ಅವಶ್ಯಕತೆ ಇಲ್ಲ. ಅವರ ಆಶಯಗಳು, ಅವರ ಒಂದು ಗುರಿ ಏನಿತ್ತು ಅಂತಕ್ಕಂಥದ್ದು ನಮ್ಮ ದೇಶಕ್ಕೆಲ್ಲ, ಪ್ರಪಂಚಕ್ಕೆ
ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ P C O D problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬಾ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮ್ಗೆ P C O D problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬಾ ಚೇತರಿಕೆ ಆಗಬೇಕು ಅಂದ್ರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ಗೊತ್ತಿರ್ತಕ್ಕಂಥದ್ದು. ಒಳ್ಳೆಯ ಮಾತನ್ನು ತಾವು ಹೇಳಿದ್ದೀರಿ. ಮೊನ್ನೆ ಕಾಂಗ್ರೆಸ್ ವಕ್ತಾರರು ಒಂದು ಮಾತು ಹೇಳ್ತಾರೆ ಮೇಡಮ್, ತಮ್ಮನ್ನು ನಾನು ಕೂಡ ಅವ್ರು ಹೇಳ್ತಿದ್ರು ಮಹಾತ್ಮ ಗಾಂಧೀಜಿ ವಿಚಾರಧಾರೆಗಳ ಬಗ್ಗೆ ಅಂತಕ್ಕಂಥದ್ದು. ಇಲ್ಲಿ ಇವು ನಾನು ಸಿಂಪಲಾಗಿ ಹೇಳ್ತೀನಿ, ಕಾಂಗ್ರೆಸ್ನ ಅನೇಕ ಮುಖಂಡರುಗಳ ಹೆಸರಲ್ಲೂ ಕೂಡ ರಾಮ ಇದೆ, ರಾಜ್ಯದ ಮುಖ್ಯಮಂತ್ರಿಗಳ ಹೆಸರಲ್ಲೂ ಕೂಡ ರಾಮ ಇದೆ. ಹಾಗಂತ ಹೆಸರುಗಳು ತೆಗಿಯೋಕ್ಕಾಗಲ್ಲ. ದಯಮಾಡಿ ನಾನು ಹೆಸರುಗಳ ವಿಷಯದ ಮಾತಾಡೋಕ್ಕೋಗಲ್ಲ. ಅವರ ಗುರಿ ಇರ್ತಕ್ಕಂಥ, ಈಗ ತಾವು ಇವತ್ತು ಕರೆದಿರ್ತಕ್ಕಂಥ ಸಬ್ಜೆಕ್ಟು ಯಾವ ನರೇಗಾ ವಿಷಯದಲ್ಲಿ ಕರೆದಿದ್ದೀರಾ, ಜಿ ರಾಮ್ಜಿ ವಿಷಯದಲ್ಲಿ ಕರೆದಿದ್ದೀರಾ ಮೇಡಮ್. ಇದು ಹೆಸರಿಗಿಂತನೂ ಈ ವಿಚಾರದಲ್ಲಿ ಮೂಲಭೂತವಾಗಿ ಏನೇನು ಪ್ರಾಬ್ಲಮ್ಗಳಾಗ್ತಾ ಇದೆ ಅಂತಕ್ಕಂಥದ್ದು ಇದುವರೆಗೂ ಯಾರು ಚರ್ಚೆ ಮಾಡೋಕ್ಕೆ ಬರ್ತಾ ಇಲ್ಲ. ಯಾಕೆ ಚರ್ಚೆ ಮಾಡೋಕ್ಕೆ?
ಹೆಸರಿಗಿಂತ ಅನ್ಬೇಡಿ, ಹಂಗಿದ್ರೆ ಹೆಸರು ಯಾಕೆ ಚೇಂಜ್ ಮಾಡ್ತಾರೆ?
ಹೌದು ಒಂದು ನಿಮಿಷ ಮೇಡಮ್, ಒಂದು ನಿಮಿಷ, ಏಳು ಬಾರ್ ಹಾಂ ಅವಕಾಶ ಅವಕಾಶ ಕೊಡಿ, ಅವಕ ಅವಕಾಶ ಖಂಡಿತ ನಿಮ್ಮ ಮಾತಿಗೆ ನಾನು ಬರ್ ಒಂದು ನಿಮಿಷ ಮೇಡಮ್.
ಹೆಸರು ಇಸ್ not important ಅನ್ನೋದಾದ್ರೆ ಹೆಸರು ಯಾಕೆ ಚೇಂಜ್ ಮಾಡಬೇಕು ಅಲ್ವಾ ಸರ್? ಅದನ್ನು ಮಾತಾಡ್ಬೇಕಲ್ಲ. ನಿಮ್ಗೆ ಹೆಸರೇ ಬ ಹೆಸರೇ ಇಂಪಾರ್ಟೆಂಟ್ ಅಲ್ಲ, ನಮಗೆ ಬೇಕಾಗಿರೋದು ಈ ಯೋಜನೆ ಮತ್ತು ಈ ಯೋಜನೆಯ ಸಾಫಲ್ಯತೆ ಅನ್ನೋದಾದ್ರೆ ಹೆಸರು ಚೇಂಜ್ ಯಾಕೆ ಮಾಡಬೇಕು?
ಹ್ಞೂ ಅವರ ಅಧಿಕಾರದಲ್ಲಿ ಮೇಡಮ್ ಮೇಡಮ್ ಒಂದು ನಿಮಿಷ ಮೇಡಮ್ ಕೇಳಿ, ಅವರ ಅಧಿಕಾರದಲ್ಲಿದ್ದಾಗ ಆರು ಬಾರಿ ಬ ಹೆಸರು ಬದಲಾವಣೆ ಆಗಿದೆ, ಆರು ಬಾರಿ ಹೆಸರು ಬದಲಾವಣೆ ಆಗಿದೆ, ಆರು ಬ ಒಂದು ನಿಮಿಷ ಒಂದು ನಿಮಿಷ ಒಂದು ನನಗೆ ಅವಕಾಶ ಕೊಡಿ.
ಬೇಕಂತಾನೆ ಅದೊಂದು ಖ್ಯಾತೆ ಅಲ್ವಾ? ಅದೊಂದು ಖ್ಯಾತೆ ಅಲ್ವಾ? It's okay, ನೀವು ಮಾತಾಡಿದ್ದೀರಿ, ನೀವು ಮಾತಾಡಿದ್ದೀರಿ.
ಅವರಿದ್ದಾಗಲೇ ಆರು ಬಾರಿ ಹೆಸರು ಬದಲಾವಣೆ ಆಗಿದೆ. ದಯವಿಟ್ಟು ನಾನು ಹೆಸರು ಬಗ್ಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ ಇದರ ಮೂಲ ಉದ್ದೇಶ ಏನಿತ್ತು ಅಂತಕ್ಕಂಥದ್ದನ್ನು ಜಸ್ಟ್ ಒಂದು ಕರ್ನಾಟಕ ರಾಜ್ಯದ ತಗೊಳ್ಳೋಣ ಮೇಡಮ್. ಮೇಡಮ್ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರ ತನಕ ಈ ನರೇಗಾ ಯೋಜನೆಯಲ್ಲಿ ಸರಿಸುಮಾರು ಆರುನೂರ ಅರವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಎರಡು ಕೋಟಿ ಹಗರಣ ಆಗಿದೆ. ದಯಮಾಡಿ ಕೇವಲ ಕರ್ನಾಟಕದಲ್ಲಿ ಮಾತ್ರ ಸರಿಸುಮಾರು ಆರುನೂರ ನಲವತ್ತ್ಮೂರು ಮಂದಿ ಅಧಿಕಾರಿಗಳ ಮೇಲೆ ಇದು ಕಂಪ್ಲೇಂಟ್ ಭಾಗಿಯಾಗಿದ್ದಾರೆ ಅಂತಕ್ಕಂಥದ್ದಿದೆ. ಎಂಬತ್ನಾಲ್ಕು ಎಫ್ I ಎಂಬತ್ತೈದು ಎಫ್ ಐ ಆರ್ಗಳಾದರೆ ಮುನ್ನೂರ ಆರು ಮಂದಿ ಅಧಿಕಾರಿಗಳು ಅಮಾನತುಗೊಂಡಿದ್ದಾರೆ ಕೇವಲ ಕರ್ನಾಟಕ ರಾಜ್ಯದಲ್ಲಿ. ದಯಮಾಡಿ ನಾಲ್ಕನೇ ಸ್ಥಾನದಲ್ಲಿ ಕರ್ನಾಟಕ ಹಗರಣಗಳು, ನರೇಗಾ ಹಗರಣಗಳ ವಿಷಯದಲ್ಲಿ ನಾಲ್ಕನೇ ಮೊದಲನೇ ಸ್ಥಾನ ಈ ವಿರೋಧ ಪಕ್ಷಗಳ ಯಾವುದೋ ಒಂದು ತೆಲಂಗಾಣ ಇದೆ, ಮತ್ತೆ ಪಶ್ಚಿಮ ಬಂಗಾಳ ಇದೆ.
ಮೊದಲನೇ ಸ್ಥಾನ ಯಾವ್ದಿದೆ
ದಯವಿಟ್ಟು ಒಂದು ನಿಮಿಷ ಕೇಳಿ ಕೇಳಿ ಈ ಪರಿಸ್ಥಿತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಮೇಡಮ್
ಅಂದ್ರೆ ಬಿಜೆಪಿ ರೂಲ್ಡ್
ಇದಕ್ಕಿಂತ
ಒಂದು ನಿಮಿಷ ಮೇಡಮ್ ಒಂದು ನಿಮಿಷ ಒಂದು ನಿಮಿಷ ಮೇಡಮ್, ಅದು ಬೇ ಬಿಜೆಪಿ ಆಗಿರಲಿ, ಇದು ಕೇಂದ್ರ ಸರ್ಕಾರದ ಆದೇಶ, ಎಲ್ಲದಕ್ಕೂ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಅನ್ವಯಿಸುತ್ತೆ.
ಅಲ್ಲ, ಬಿಜೆಪಿ ರೂಲ್ಡ್ ಸ್ಟೇಟ್ ಯಾವುದು ಇಲ್ಲ. ಹಾ ಹಾ ಹ್ಮ್ ಹ್ಮ್
ಒಂದು ಮಾತು ನಾನು ಹೇಳ್ತಿದ್ದೀನಿ, ಮಹಾತ್ಮ ಗಾಂಧಿ ಕಂಡಂಥ ಕನಸು ಮೇಡಮ್, ಕಟ್ಟ ಕಡೆ ವ್ಯಕ್ತಿಗೂ ಕೂಡ ಒಂದು ನ್ಯಾಯ ಸಿಗಬೇಕು ಅಂತಕ್ಕಂಥದ್ದಲ್ಲ. ಜಸ್ಟ್ ನಿಮಗೆ ಒಂದು ನಿಮಿಷ ಲಕ್ಕೊಂಡಿಲ್ಲ, ಒಂದು ನಿಮಿಷಕ್ಕೆ ಹೆಸರಿಗಿಂತನೂ ನಾನು ಮೂಲಭೂತ ವಿಷಯನೇ ನೀವು ಮಾತಾಡ್ತಾ ಇಲ್ಲ.
ಮತ್ತೆ ಅವ್ರ ಹೆಸರು ಯಾಕೆ ಕಿತ್ತಾಕಿದ್ರು ಅದ್ರಲ್ಲಿ? ನೀವು ಮಹಾತ್ಮ ಗಾಂಧೀಜಿ ಹೆಸರೇ ಯೂಸ್ ಮಾಡಬೇಡ್ರಿ.
ಕೆ ನನಗೆ ಕೊಡಿ ನನ್ನ ಹೆಸರು, ನನಗೆ ಅವ ನನಗೆ ಅವಕಾಶ ನನಗೆ ಅವಕಾಶ ಅವಕಾಶ ಕೊಡಿ.
ನಿಮ್ಗೆ ಆ ಹೆಸರೇ ಬ್ಯಾಡ ಆಗಿತ್ತಂದ್ರೆ ಅವ್ರ ಹೆಸರು ಯಾಕೆ ಯೂಸ್ ಮಾಡ್ತೀರಿ? ಸುಳ್ಳೆ ಅನಗತ್ಯ ವಿವಾದ, ಅನಗತ್ಯ ವಿವಾದ.
ನಿನ್ನೆ ಮೊನ್ನೆ ಮೇಡಮ್, ನಿನ್ನೆ ಮೊನ್ನೆ ಒಂದು ನಿಮಿಷ
ಅವ್ರ ಹೆಸರು ತೆಗಿಯೋದು ವಿವಾದ, ಅವ್ರ ಹೆಸರು ಹಾಕೋದು ವಿವಾದ, ಅವ್ರ ಹೆಸರು ಹೇಳ್ಕೊಂಡು ನಿಮ್ ಬೆಳೆ
ನೋಡಿ
ಸರ್, ಒಂದು ನಿಮಿಷ ನಂದು ಅವಕಾಶ ಮೇಡಮ್.
ಬೇಯಿಸ್ಕೊಳ್ಳೋದು ವಿವಾದ.
ಒಂದು ಮಹಾತ್ಮ ಗಾಂಧಿಯವರು ಒಂದು ಎರಡು ಮೂರು ವಿಚಾರಗಳ ಬಗ್ಗೆ ಸ್ಪಷ್ಟವಾಗಿ ಹೇಳಿದರು.
ನೀವ್ ಯಾಕೆ ನಂಗೆ ತೆಗಿಲೇಬೇಡಿ ಅಂತೀರಿ? ಯಾಕಂದ್ರೆ ನೀವು ಹೆಸರೇ ತೆಗ್ದಿರಿ.
ಒತ್ ಮೇಡಮ್ ಕೇಳಿ ನನ್ನ, ಹೌದು ಎಸ್
ನಾಗೇಂದ್ರ ಬಾಬು ಪ್ರಸಾದ್ ಅವರೇ, ನೀವು ಅವ್ರ ಹೆಸರೇ ತೆಗ್ದಿರಿ ಆ ಯೋಜನೆಯಿಂದ.
ಓಕೆ, ನಾನು ಹೆಸರು ಬಗ್ಗೆ ಮಾತಾಡ್ತಾ ಇಲ್ಲ, ನಾನು ಹೆಸರು ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ದಯಮಾಡಿ ಅದ್ರ ಮೂಲ ಉದ್ದೇಶದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ.
ನನ್ ಕೆ ನೀವು ಮಾತಾಡ್ತಿಲ್ಲ. ನಾನು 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 ಏನ್ ಹೇಳ್ತಿದ್ದೀನಿ ಅಂದ್ರೆ ಬೇಸಿಕ್ ಕಾನ್ ಬೇಸಿಕ್ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ. ನೀವು ಹೆಸರೇ ತೆಗ್ದಿರಿ ಮಹಾತ್ಮ ಗಾಂಧೀಜಿ ಅವ್ರದ್ದು.
ಹೌದು, ನಾನು ಬೇಸಿಕ್ ಕಾನ್ಸೆಪ್ಟೇ ಮಾತಾಡ್ತಾ ಇದ್ದೀನಿ. ಒಂದು ನಿಮಿಷ
ಸೊ ಹಿಂಗಾಗಿ ನೀವು ಮಹಾತ್ಮ ಗಾಂಧೀಜಿ ಆಶಯಗಳ ಬಗ್ಗೆ ಬೆಟರ್ ಮಾತಾಡ್ಬೇಡಿ.
ಆಯ್ತು, ಒಂದು ನಿಮಿಷ ಒಂದು ನಿಮಿಷ, ಇಲ್ಲ ಇಲ್ಲ ನಾನು ಮಾತಾಡಲೇಬೇಕು.
ಯಾಕೆ ಅಂತಂದ್ರೆ ನೀವು ಹೆಸರೇ ತೆಗೆದು, ಇಲ್ಲ ನಾವು ಹೆಸರು ತೆಗ್ದೀವಿ ಆದ್ರೆ ಅವ್ರ ಆಶಯ ಇಟ್ಕೊಂಡಿವಿ,
ನಾನು no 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 madam ಒಂದು ನಿಮಿಷ, ನನಗೆ ಮೇಡಮ್ ಪ್ಲೀಸ್
ಅಲ್ಲ ಮೇಡಮ್, ನರೇಗಾ
ನಾವು ಹೆಸರು ತೆಗ್ದೀವಿ.
ಅವಕಾಶ ಕೊಡಿ.
ಇದ್ದಿದ್ದು ಇವರು
ಏ ಒಂದು ನಿಮಿಷ, ಉತ್ಕರ್ಷ ಒಂದು ನಿಮಿಷ,
No no no, whatever it may be,
ಸಾಕ್ಷರ್ ಗಾಂಧಿ.
ಉತ್ಕರ್ಷ ಒಂದು ನಿಮಿಷ.
ನೀವು whatever it may be, ನೀವು ಹೆಸರೇ ತೆಗೆದು ನಾವು ಆಶಯಗಳ ಬಗ್ಗೆ ಮಾತಾಡ್ತೀನಿ ಅಂತಂದ್ರೆ ಅದ್ ಅದಕ್ಕೆ ಅದಕ್ಕೆ ಅರ್ಥನೇ ಇಲ್ಲ, ಬೇಸಿಕಲಿ ಅರ್ಥ ಇಲ್ಲ.
ಸ್ವತಂತ್ರ ಬಂದ ನಂತರ ಸ್ವತಂತ್ರ ಯಾವ ಮಹಾತ್ಮ ಮೇಡಮ್ ಮೇಡಮ್ ಪ್ಲೀಸ್ ಅವಕಾಶ ಕೊಡಿ, ಪ್ಲೀಸ್ ಅವಕಾಶ ಕೊಡಿ, ಅವಕಾಶ ಕೊಡಿ ದಯಮಾಡಿ.
ಆ
ಸ್ವ ಯಾವ ಮಹಾತ್ಮ ಗಾಂಧಿ ಹೆಸರನ್ನು ಇಷ್ಟೊಂದು ಪ್ರಬಲವಾಗಿ ವಾದ ಮಾಡ್ತಾ ಇದ್ದಾರೆ, ಸ್ವತಂತ್ರ ಬಂದ ನಂತರ ಯಾವ ಸರ್ಕಾರಗಳು ಇವತ್ತಿನ ತನಕ ಅತಿ ಹೆಚ್ಚು ಕಾಲ ದೇಶದಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು, ಇವತ್ತಿಗೂ ಯಾಕೆ ಗ್ರಾಮಗಳು ಅದೇ ರೀತಿಯಲ್ಲಿದೆ, ಅದೇ ಪರಿಸ್ಥಿತಿಲಿದೆ? ನಿಮಗಂತ ಮಹಾತ್ಮ ಗಾಂಧಿ ಅವರ ಯೋಜನೆಗಳ ಬಗ್ಗೆ ನಿಮಗೆ ಕಾಳಜಿ ಇದ್ದಿದ್ರೆ ಯಾಕೆ ಇವತ್ತು ಕೂಡ ಗ್ರಾಮಗಳಲ್ಲಿ ಒಂದು ವೈ ವೈದ್ಯಕೀಯ ಸವಲತ್ತಿಲ್ಲ? ನೀವೇ ಅನೇಕ ಸಂದರ್ಭಗಳಲ್ಲಿ ಹೇಳ್ತೀರಾ ಹೆಸರಿಗಿಂತ ಪ್ರಶ್ನೆ ಇಲ್ಲ, ಹೆಸರು ಪ್ರಶ್ನೆ ಇಲ್ಲ.
ಅದಕ್ಕೆ ನೀವು ತೆಗೆದು ಒಳ್ಳೆ ಬೆಸ್ಟ್ ಕೆಲಸ ಮಾಡಿದ್ರಿ ನೋಡ್ರಿ, ನೀವು ಮಸ್ತ್ ಕೆಲಸ ಮಾಡಿದ್ರಿ ನೀವು.
ನಾನು ಮೂಲ ನಾನು ಮೂಲಭೂತವಾದ ವಿಚಾರ ಮಾತಾಡ್ತಾ ಇದ್ದೀವಿ, ಇದಕ್ಕೆ ಉತ್ತರ ಕೊಡ್ಲೇಬೇಕು ನೀವೇ, ನೀವು ಉತ್ತರ ಕೊಡ್ಬೇಕು ಇದಕ್ಕೆ.
ಯಾಕೆ ಅಂತಂದ್ರೆ ಮಾಡಕ್ ಆಗಲ್ಲ, ಗ್ರಾಮಗಳನ್ನ ಉದ್ಧಾರ ಮಾಡಕ್ ಆಗಲ್ಲ, ಅದಕ್ಕೆ ಎದಕ್ಕೆ ಇಟ್ಬೇಕ ಹೆಸರು ಅಂತೇಳಿ ನೀವು ತೆಗೆದಿರಿ.
ಮೂಲಭೂತ ವಿಚಾರಗಳು ಇವತ್ತು ವೈದ್ಯಕೀಯದಲ್ಲಾಗಿರ್ಬೋದು, ವಿದ್ಯೆಯಲ್ಲಾಗಿರ್ಬೋದು, ಗ್ರಾಮೀಣ ಅಭಿವೃದ್ಧಿಗಳಾಗಿರ್ಬೋದು, ಇವತ್ತು ಮೂಲವಿದ್ದೇವೆ.
ಕರೆಕ್ಟ್, ನೀವು ಕರೆಕ್ಟ್ ಮಾಡಿರಿ ಸರ್, ಕರೆಕ್ಟ್.
ಹಾಗಾದ್ರೆ ನಲವತ್ತು ವರ್ಷಗಳ ಕಾಲ ನೀವೇ ನೀವು ಹಾಗಾದ್ರೆ ನಿಮಗೆ ಹೆಸರೇ ಮುಖ್ಯ, ಹೆಸರು ಮುಖ್ಯ.
ಹೌದೌದೌದು ಹೌದೌದು. ಬರೀ ನೀವು ನಲ್ವತ್ತು ವರ್ಷದ ಮಾತಾಡಿ, ಈಗ ಹದಿನೈದು ವರ್ಷದ ಮಾತಾಡ್ಬೇಡ್ರಿ ನಾಗೇಂದ್ರ ಬಾಬು ಅವರೇ.
ಹಾಗಾದ್ರೆ ನಿಮ್ಗೆ ನಿಮಗೆ ಹೆಸರು ಮುಖ್ಯ.
ನಲ್ವತ್ತು ವರ್ಷದ್ರಲ್ಲೇ ಇರ್ರಿ ನೀವು, ಹಳೇದ್ರಾಗ ಹದಿನೈದು ವರ್ಷದ ಮಾತಾಡ್ಬೇಡ್ರಿ ನೀವು.
ಹಾಗಾದ್ರೆ ನೋ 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 ಅದನ್ನೇ ನಾವು ಆ ಬದಲಾವಣೆಗೆ ತಂದಿರೋದು ಇದನ್ನ.
ಅದೇ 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 ಅದಕ್ಕೆ ಮಹಾತ್ಮ ಗಾಂಧಿ ಒಳ್ಳೆ ಕೆಲಸ ಮಾಡಿದ್ರಿ.
ಆ ಬದಲಾವಣೆ ವಿಚಾರಕ್ಕೆ ಇದನ್ನ ತಂದಿರ್ತಕ್ಕಂಥದ್ದು. ಆ ಬದಲಾವಣೆಗೆನೆ ಈಗ ನಮ್ಮ ತಾತ ಕಟ್ಟಿರೋ ನೂರು ವರ್ಷದ ಮನೆ ಸೋರಿಕೆ ಆಗ್ತಾ ಇದೆ. ಸೋರಿಕೆ ರೆಡಿ ಮಾಡ್ಕೋಬೇಕು.
ಕರೆಕ್ಟ್
ಸೋರಿಕೆ ಆಗ್ರೆ ಆಗ ಆಗದನ್ನು ತಡೆದ್ರೆ ಇಂಥ ಯೋಜನೆಗಳು ಬರೋದು.
ಕರೆಕ್ಟ್. ಇನ್ನು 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 ಐವತ್ತು ವರ್ಷ ಹೋದ್ರು ಹಳೆ ನಲವತ್ತು ವರ್ಷ ಮಾತ್ರ ಮಡಿಬೇಡ್ರಿ ನೀವು.
ಮೇಡಮ್, ಇನ್ನೊಂದು ಮಹಾತ್ಮ ಗಾಂಧಿ ಅವರು ಹೇಳ್ತಾರೆ ಸತ್ಯ ಸತ್ಯವೇ ಜಯತೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಎಷ್ಟು ಜನ ನೀವು ಕಾಂಗ್ರೆಸ್ ಅವರು ಸತ್ಯ ಹೇಳ್ತಾ ಇದ್ದೀರಾ? ಕಟ್ಟ ಕಡೆ ಹೇಳ್ತಾ ಇದ್ದೀವಿ ನಾವು.
ಎಷ್ಟ್ ಜನ ನೀವು ಜೆ ಡಿ ಎಸ್ ಅವ್ರು ಸತ್ಯ ಹೇಳ್ತಿದ್ದೀರಾ?
ಎಸ್, ಇವತ್ತು ಈ ಕರ್ನ ಒಂದು ನೋಡ ಹೇಳಿ, ನಾವು ನಾವು ಹೇಳಿರ್ತಕ್ಕಂಥ ಸುಳ್ಳುಗಳು ಹೇಳಿ, ನಾವು ಹೇಳಿರ್ತಕ್ಕಂಥ ಸುಳ್ಳುಗಳು ಹೇಳಿ ಮೇಡಮ್.
ಹೌದೌದೌದು, ಭಾರಿ ಹೇಳ್ತಿದ್ದೀರಿ, ಕಂಡಿದ್ದೀವಿ ನಾವು. ಸತ್ಯಮೇವ ಜಯತೆ ಅನ್ನೋದು ಸತ್ಯಮೇವ. ಸರ್ ಸರ್ ಸತ್ ಒಂದ್ ನಿಮಿಷ, ರಾಜಕೀಯ ರಾಜಕೀಯ ಮುಖಂಡರುಗಳು ಕೇಳಿಸ್ಕೊಳ್ಳಿ ನಾಗೇಂದ್ರ ಬಾಬು ಪ್ರಸಾದ್ ಅವರೇ, ಸತ್ಯಮೇವ ಜಯತೆ.
ನಾವು ಅಲ್ಪಾವಧಿಯಲ್ಲಿ ಈ ದೇಶದಲ್ಲಿ ಒಂದು ನಿಮಿಷ ಜಾತ್ಯತೀತ ಜನತಾ ದಳಕ್ಕೆ ತನ್ನದೇ ಅಂತ ಶಕ್ತಿ ಇದೆ, ತನ್ನದೇ ಅಂತ ಕೆಲಸ ಕಾರ್ಯಗಳು ಮಾಡಿರ್ತಕ್ಕಂಥ ಇತಿಹಾಸ ಇದೆ. ನೋ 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 ಆ ಮಾತು ನಾವು ಒಂದು ಒಂದು ನಿಮಿಷ ಒಂದು ನಿಮಿಷ.
ನಾವು ಜೆ ಡಿ ಎಸ್ ಪಾರ್ಟಿ ಅವರು ನಾವು ಸತ್ಯವಂತರು, ನಾವು ಬಿಜೆಪಿ ಅವರು ಸತ್ಯವಂತರು, ನಾವು ಸರ್
ಎಸ್, ಹೌದು ಹೌದು, ಎದೆ ಮುಟ್ಟಿ ಹೇಳ್ಕೊಂತೀವಿ, ಒಳ್ಳೆ ಕೆಲಸ ಮಾಡಿದ್ದೀವಿ, ಒಳ್ಳೆ ಕೆಲಸ ಮಾಡಿದ್ದೀವಿ ಮಾಡಿದ್ದೀವಿ. ಅಹಿಂಸಾ ಅಂತಕ್ಕಂಥ ಮಾತ್ರ ಮಾತಾಡ್ತೀರಾ. ದಿನ ಬೆಳಗಾದ್ರೆ ಕೊಲೆಗಳಾಗ್ತಾ ಇದೆ ನಿಮ್ಮ ಸರ್ಕಾರಗಳಲ್ಲಿ.
ಒಂದ್ ನಿಮಿಷ ಸರ್,
ಮಹಾತ್ಮ ಗಾಂಧಿ ಯಾವ ಗೌರವ ಕೊಟ್ರಿ ನೀವು ಹಾಗಾದ್ರೆ? ಹೇಳಿ ಹೇಳ್ಬೇಕಲ್ವಾ ಇದೆಲ್ಲ?
ಆಯ್ತು ಆಯ್ತು, ಬ್ರೇಕ್ ತಗೋಬೇಕು ನಾನು,
ಆಯ್ತು, ಒಂದು ನಿಮಿಷ.
ನೋಡಿ.
ಅಲ್ಲ, ಜಾತಿವಾದದ ಬಗ್ಗೆ ಮಾತಾಡ್ತಾರೆ.
ಬ್ರೇಕ್ ತಗೋಬೇಕು ನಾನು.
ಮಹಾತ್ಮ ಗಾಂಧಿ ಅವ್ರು ಏನ್ ಹೇಳಿದ್ರು? ಎಲ್ಲಾ ಜಾತಿಗಳನ್ನ ಒಟ್ಟಾಗಿ ತಗೊಂಡೋಗುತ್ತಾ.
ಅಯ್ಯೋ ತಡ್ರಿ ಸರ್,
ಇವತ್ತು ಜಾತಿವಾದ ಮಾಡ್ತಾ ಇರ್ತಕ್ಕಂಥ ಯಾರು?
ಸರ್
ಅವರು ಮೂಲಭೂತ ಆಶಯಗಳಿಗೆ ನೀವು ತಿಲಾಂಜಲಿ ಹೇಳಿರ್ತಕ್ಕಂಥದ್ದು ಕಾಂಗ್ರೆಸ್ ಅವರು, ಅದನ್ನ ತಿಳ್ಕೊಳ್ಳಿ ಮೊದಲು.
ಆಯ್ತಾಯ್ತು, ಓಕೆ, ಹೌದೌದೌದು, ಕರೆಕ್ಟ್ ಕರೆಕ್ಟ್. ಅವ್ರು ಅವರು ಗಾಂಧೀಜಿಯವರ ಆಶಯಗಳಿಗೆ ತಾವೇ ಹೇಳ್ದಾಗೆ ಗ್ರಾಮಗಳ ಸುಧಾರಣೆ ಅವ್ರ ಕೈಯಲ್ಲಿ ಆಗಿಲ್ಲ.
ಆಗಿಲ್ಲ.
ಒಂದು ನಿಮಿಷ, ಅದಕ್ಕೆ ನೀವು ಗಾಂಧೀಜಿ ಅವ್ರದ್ದು ಆ ಹೆಸರು, ಅದಕ್ಕೆ ಗಾಂಧೀಜಿ ಅವರ ಹೆಸರನ್ನ ನೀವು ತೆಗೆದಾಕಿದ್ದು ಒಳ್ಳೆ ಕೆಲಸ ಮಾಡಿದ್ರಿ.
ಎಸ್ ಎಸ್
ಪಾಪ ಅವ್ರಿಗೆ ಅವಮಾನ ಆಗ್ತಿತ್ತು, ಯಾಕಂದ್ರೆ ಯಾರೇ ಆಗಲಿ ಗ್ರಾಮಗಳ ಉದ್ಧಾರಕ್ಕೆ ಏನು ಶ್ರಮಿಸ್ತಾ ಇಲ್ಲ, ನಮ್ಮ ಕೈಯಲ್ಲಿ ಆಗಲ್ಲ ಅಂತ ನೀವು ಕಿತ್ತಾಕಿರಿ, ಒಳ್ಳೇದಾಯ್ತು ನೀವು ಕಿತ್ತಾಕಿದ್ದು. ನಂಬರ್ ಒನ್. ನಂಬರ್ ಟು, ಸತ್ಯಮೇವ ಜಯತೆ ಅನ್ನೋ ಪದ ಯಾವ ರಾಜಕೀಯ ಪಕ್ಷಕ್ಕೂ ಸೂಟ್ ಆಗಲ್ಲ.
ನೋಡ, ನೀವು ಆ ರೀತಿ ಹೇಳ್ಬೇಡಿ.
ದಯವಿಟ್ಟು ನೀವು ನಾವು ಸತ್ಯ ಹರಿಶ್ಚಂದ್ರರು ಅಂತ ಹೇಳಕ್ಕೆ ಬರ್ಬೇಡ್ರಿ.
ಇವತ್ತು ಒಳ್ಳೆ ಜನ ಇದ್ದಾರೆ ದೇಶದಲ್ಲಿ. ದೇಶದಲ್ಲಿ ಇವತ್ತು ಒಳ್ಳೆ ಜನ ಇದ್ದಾರೆ, ಒಳ್ಳೆ ಜನಕ್ಕೆ ಅವಕಾಶ ಕೊಡಲ್ಲ, ಒಳ್ಳೆ ಜನಕ್ಕೆ ಅವಕಾಶ ಕೊಡಲ್ಲ, ಒಳ್ಳೆ ಜನಕ್ಕೆ ಅವಕಾಶ ಕೊಡಿ, ನಾವು ರಾಜ್ಯವನ್ನು ಬದಲಾವಣೆ ಮಾಡಿ ತೋರಿಸ್ತೀವಿ.
ರಾಜಕೀಯ ನಾಯಕರುಗಳು, ರಾಜಕೀಯ ಪಕ್ಷಗಳು ನಾವು ಸತ್ಯ ಹರಿಶ್ಚಂದ್ರ ಅಂತಂದ್ರೆ ಯಾರು ಕೇಳಲ್ಲ. ಮಾಡ್ತೀರಿ ಮಾಡ್ತೀರಿ.
ನಮ್ಗೆ ಆ ಶಕ್ತಿ ಇದೆ,
ಸದ್ಯ ಈಗ ಕೇಂದ್ರ ಸಚಿವರಾಗಿದ್ದಾರೆ, ಮಾಡಕ್ ಹೇಳ್ರಿ. Will come back after a break.
ಖಂಡಿತ ಮಾಡ್ತಾರೆ, ಮಾಡ್ತಾ ಇದ್ದಾರೆ. ಮುಂದೆ.